ನನ್ನ ಟೈಮೇ ಸರಿ ಇಲ್ಲ. ಅದೇನು ಮಾಡಬೇಕು, ಅದೇನು ಕತೆನೋ ಹೋಗು. ಥು. ಏಯ್, ಜಾಸ್ತಿ ಹೋಗ್ಬಿಟ್ಟದ ನಿಂದು, ಬಿಡ್ತೀನಿ ನೋಡ್ಕ. ಸುಮ್ಮನೆ ಬಾಯಿ ಮುಚ್ಕೊಂಡಿರ್ಬೇಕು. ಬಿಟ್ರೆ ಹೆಂಗಿರ್ಬೇಕು, ಕಿರ್ಚ್ಕೊಂಡು ಓಡ್ಬಿಡ್ಬೇಕು. ಹಾಂ, ಊರ್ ಬಿಟ್ಟು. ಓಹೋ ಹೋ, ಇವಳು ಹೆಸ್ರಿಕ್ಕವಳೆ ಬಂಗಾರಿ ಅಂತ. ಹತ್ಗೇಡ್ ಸಿಕ್ಕವ್ ನಿಮ್ಮಪ್ಪನ ನಿನ್ನ. ಹ್ಞೂ ಪಾಪ, ಇಟ್ಕಿಗೆ ಬತ್ಕೊಂಬಂದಿದ್ಯಾ ಮನೆ ಕಟ್ಸಕ್ಕ ನಿಮ್ಮ ತಾತನವ್ರ ಮನೆಯಿಂದ? ನಿಮ್ಮ ಅಮ್ಮನ ಒಂದಷ್ಟು ವರದಕ್ಷಿಣೆ ತಂದು ಈ ಮನೆ ಕಟ್ಟಿರೋದು ನಿಮ್ಮ ಅಮ್ಮನೇ. ಅದಕ್ಕೆ ಈ ಮನೆ ನಿಂದು. ಓಹೋ, ಇವಳ್ದಂತ ಮನೆ ಇವಳ್ದು. ಹೋಗಿಲ್ಲ ಅತ್ತ, ಬಾಯಿ ಮುಚ್ಕೊಂಡು. ಹಾಂ, ಹೋಗ್ತಾರೆ, ಹೋಗು ಹೋಗೊಳಕ, ಹೋಗಿ ಹೇಳಕ. ಇನ್ನೊಂದ್ಸತಿ ನಿನ್ನ ಬಾಯಾಗ ಬಂಗಾರಿ ಅಂತ ಬರಬೇಕು, ಬೀಳ್ತಾವ ನಿನ್ ಕೆಟ್ಟಗಳು. ಮಾತಾಡಂತೆ ಎತ್ತ. ಅಯ್ಯೋ ಏನಪ್ಪ, ನಮ್ಮ ಗೀತಿ ಇಂಥ ಕೆಲಸ ಮಾಡ್ಬಿಟ್ಟವಳಲ್ಲ, ಏನು ಮಾಡೋದು ಇವಾಗ? ಹಾಂ, ಮಗುಗೆ ಏನು ಹೆಚ್ಚು ಕಮ್ಮಿ ಆದರೆ ಅವನೇನು ಸುಮ್ಮನೆ ಬಿಡ್ತಾನ? ಹಾಂ, ಏನು ಮಾಡೋದು? ಪೊಲೀಸ್ ಗೀಲೀಸ್ ಕಂಪ್ಲೇಂಟ್ ಕೊಟ್ಟರೆ ಏನು ಮಾಡೋದು ಹೇಳು? ಅಯ್ಯೋ, ನನಗಂತೂ ಮೂರು ದಿವ್ಸಕ್ಕೆ ಮೂರು ಲೋಕನೇ ನೋಡ್ದಂಗೆ ಆಗೋಯ್ತು. ಇನ್ನು ಆ ಮಗುನ ಸಾಯಿಸ್ಬಿಟ್ಟವಳೆ ಅಂತಂದ್ರೆ ಅವ್ರೇನು ಸುಮ್ಮನೆ ಬಿಡ್ತಾರಾ? ಅಯ್ಯೋ, ಇವಳು ಯಾವಳೋ ನಮ್ಮ ಮನೆಗೆ ಬಂದವಳಲ್ಲಪ್ಪ. ಏನು ಇವಳಿಂದಾನೆ ನಂಗೆ ಸಾವು ಗ್ಯಾರಂಟಿ ಇದ್ದಂಗೆ ಅವಳೆ. ಹೊಡೆದಾಕ್ಬಿಟ್ಲಲ್ಲಪ್ಪ ತಲಕಾಯಿನ ಇವಳು ಅಟ್ಟುದ್ದು ಹೋಗ. ಏ, ಯಾವಳ ಅವಳು? ಲೇ ಲೇ ಚಂದ್ರಿ! ಭಗವಂತ, ಏನಪ್ಪ ಮಾಡೋದು? ಅತ್ತೆ, ಇದೇ ಕತೆ. ಥೋ, ನೀನು ಮಾಕ ಮುಚ್ಚೋಗ. ಅಯ್ಯೋ, ಹಂಗೆಲ್ಲ ಮಾಡಬಾರ್ದಮ್ಮ. ಅಯ್ಯೋ ಪಾಪ ಅಜ್ಜಿ. ಅತ್ತೆ, ನಿಧಾನವಾಗಿ ಎದ್ದು ಕೂತ್ಕ ಹೇಳತ್ತೆ. ಥೋ, ನಿಮ್ಮ ಮಾತಿಗೆ ಬಿಟ್ಟು ಹೋಗ. ಯಾಕ್ರೆ ಈ ಸಾವು ಸಾಯ್ತಾ ಇದ್ದೀರಾ? ಹಾ, ನಿನ್ನ ಮಗಳೇನು ಮನುಷ್ಯ ಇಲ್ಲ ರಾಕ್ಷಸ್ಲ? ನೋಡಿ ಎಷ್ಟು ತಪ್ಪು ನೇಟಾಕವಳೆ ನಂಕ. ನಾನೇನು ಬದುಕ್ಬೇಕಾ ಹೋಗ್ಬೇಕೆ? ಅಯ್ಯೋ, ಏನು ಹೆಚ್ಚು ಕಮ್ಮಿ ಆಗ್ಬಿಟ್ಟದೆ. ಎದ್ದೇಳತ್ತೆ, ಎದ್ದೇಳ. ಅಯ್ಯೋ ಭಗವಂತ, ಕಣ್ಣುಗಳೆಲ್ಲ ಹಚ್ಚಗ್ ಬರ್ತಾವಮ್ಮ.
ಇವಾಗ ಇದ್ಯಾಕಮ್ಮ ರಕ್ತ ಬರ್ತದೆ? ಮಾ, ಎದ್ದೇಳಮ್ಮ. ಯಾಕಮ್ಮ, ಏನಾಯ್ತಮ್ಮ?
ನಾನು
ಹಂಗೆಲ್ಲ ಹೊಡಿಬಾರ್ದಮ್ಮ ಅಜ್ಜಿನ, ಅಜ್ಜಿ ಅಲ್ಲ. ಹಾಂ,
ಬಂಗಾಲಿ ಬೈ ನನ್ನ ಹ್ಮ್ ಬೈ ನನ್ನ.
ಬೈದ್ಲಾ?
ಹ್ಞೂ ಅಪ್ಪ, ಬೈ ನನ್ನ.
ಬಯ್ಯೋದ ಇವಾಗ ಎತ್ತಿ ಕಾಲು ಇಟ್ಕೊಂಡು ಬಟ್ಟೆಗಳು ಹೋಗ್ದಂಗೆ ಒಗಿತಾ ಇರ್ತೀನಿ ನೋಡ.
ಓ ಎದ್ದೇಳಮ್ಮ, ಆ ಎಳೆ ಮಗು ಮೇಲೆ ಏನು ಸಾಧನೆ? ಓಹ್ ಎದ್ದೇಳಮ್ಮ ಮೆಕ್ಕ.
ಏಯ್, ಅವಳನ್ನ ಅದ್ಗೇಡ್ಸಿರೋದು ನೀನೇ ಲೇ, ನೀನೇ ಅದ್ಗೇಡ್ಸಿರೋದು ಅವಳನ್ನ. ನೀನೇನು ಕಮ್ಮಿ ನನ್ನ ಮಗನಲ್ಲ ನೀನು?
ಹೌ ಎದ್ದೇಳಮ್ಮ ಮೆಕ್ಕ.
ನಿಮ್ಗೆಲ್ಲ ಮಾಡ್ತೀನಿರೋ ಮಾಡ್ತೀನಿ ರೀ. ಎಷ್ಟು ತಪ್ಪು ನೇಟ್ ಹಾಕೊಂಡು ನೋಡು ನೋಡ, ರಕ್ತ ಬರ್ತಾ ಇರೋದು.
ಅಯ್ಯೋ, ಎಲ್ಲೋ ಒಂಚೂರು ಗೋಸ್ಕೊಂಡು ಹೋಗೋದು ಹೇಳಮ್ಮ. ಹ್ಞೂ, ಅದಕ್ಕೆ ರಕ್ತ ಬರ್ತಾ ಇರೋದ. ಏನೋ ಒಂಚೂರು ಖಾರ ಪುಡಿನೋ ಇಲ್ಲ ಅರ್ಶಿನ ಪುಡಿನೋ ಹಾಕಿದ್ರೆ ಮೇಲತ್ತದೆ.
ಹ್ಞೂ, ಖಾರ ಪುಡಿ ಹಾಕ್ಬಿಡಮ್ಮ. ಹ್ಞೂ ಅಶಂದ್ರಿ, ಖಾರ ಪುಡಿ ತಂದು ಹಾಕ್ಬಿಡು.
ಎತ್ಕೊಂಬೋಗಿ ಖಾರ ಪುಡಿ.
ನಿನ್ ತಲಕಾಯಿ ಖಾರ ಪುಡಿ ಯಾರನ್ನ ಹಾಕ್ತಾರೆ ಗಾಯಕ? ಅಯ್ಯೋ, ನಾನು ಇರೋದಕ್ಕೆ ನಾವು ಹೋಗ್ಬಿಡೋದ್ ಮೇಲೆ ಅವನ್ಕ ಹಾಕ್ಬಿಡು. ನನ್ನಿಂದ ಬಲೆ ಬಾಧೆ ಆಗ್ಬಿಟ್ಟದ ನಿನ್ ಗಂಡಕ ನಿನ್ ಮಗಳ್ಕ. ಅಯ್ಯೋ, ಏನೋ ನಾನು ನಿಮ್ಮ ಮನೆಗೆ ಇರ್ಸಂಗಿಲ್ಲಲ್ಲ ನಿನ್ ಮಗಳು ಹಾಕ್ಬಿಡ್ಲಲ್ಲಪ್ಪ ತಲಕಾಯ್ಕ. ಅಲ್ಲೇ ಯಾವಳ ಚಂದ್ರಿ ಚಂದ್ರಿ ಸುಂದ್ರಿ ಕಿತ್ಕೊಳ್ಳಿ ಅವಳ ಹತ್ರ ಕೈಯಾಗಿರೋದು ಬ್ಯಾಟು. ಮುಕ್ತ ಬೀಳ್ತಾ ವೇಟಿಗೆ ನಿಂಕ ಜಾಸ್ತಿ ಆಯ್ತು.
ಅಮ್ಮ, ಬಂಗಾಲಿ ತತ್ತಾಗಲಮ್ಮ ತತ್ತಾಲೆ ಬಂಗಾಲಿ ಬರ ಬಂಗಾಲಿ ತತ್ತಾಲಮ್ಮ.
ಸಾಯಿಸ್ಬಿಡ ಹೋಗ್ಲಿ, ಸಾಯಿಸ್ಬಿಡು ಸಾಯಿಸ್ಬಿಡು, ನೆಮ್ಮದಿಯಾಗನೆ ಇರಿ ಅಂತೆ. ನಾನು ಹೇಳಿದ್ನಿ ಬೇಳೆ ಈ ಬೇಳೆ ನಮ್ಮ ಮನೆಗೆ ಹೆಣ್ಣು ಮಕ್ಕಳು ಗಂಡು ಮಗು ಏರೇ ಅಂತ ಹೇಳಿದ್ನಿ. ಇವಳು ಮಾತು ಮುಚ್ಚೋಗ, ಇವಳು ನನ್ನ ಮಾತು ಎಲ್ಲಿ ಕೇಳ್ತಾಳೆ ಹೇಳು.
ಹೊಟ್ಟೆಗೆ ಒಂದು ಬೊಮ್ಮೆ ಮಾಡಿಕ್ ಬಿಡೋದು, ಗಂಡು ಬೊಮ್ಮೆ. ಓಹೋ, ಏನು ಹೇಳ್ತಾಳ?
ಅವಳು ನೋಡಿದ್ರೆ ಹಂಗೆ ಮಾಡ್ಕೊಂಬಂದು ಮನೆಗೆ ಕೂತವಳೆ. ಲೇ ಗಂಗಾ, ಅವಳು ಮನೆಗೆ ಅವಳೆ ಅಂತ ಯಾರ್ಕನ ಹೇಳ್ಗಿಲ್ಬಿಟ್ಟೆಯೋ, ಇನ್ನೇನಿಲ್ಲ ಅಷ್ಟೇ, ಬಾಯಿ ಮುಚ್ಕೊಂಡಿರ್ಬೇಕು ನೀನು.
ಅಲ್ಲಮ್ಮ, ಹಂಗೆ ಮಾಡ್ಬಿಟ್ಟು ಬಂದವಳಲ್ಲ ಗೀತಾ, ಅವಳಿಗೇನು ಮಾನ ಮರ್ಯಾದೆ ಇಲ್ಲೇನಮ್ಮ? ಹಾಂ, ಎಳೆ ಮಗು ಅಂದ್ರೆ ಏನು ಅನ್ಕೊಂಡವಳು ಅವಳು? ಬೇವರ್ಸಿ ಅವಳು. ಅಲ್ಲ, ಅವಳಿಗಂತೂ ಮಕ್ಕಳಿಲ್ಲ, ಆಗಿರೋ ಮಗುನ ನ್ಯಾಯವಾಗಿ ನೋಡ್ಕೊಳೋದು ಬೇಡ? ಹಾಂ, ಆ ಅಪ್ಪನ ಪೊಲೀಸರನ್ನ ಕರ್ಕೊಂಬತ್ತಾನೆ ಹೇಳು, ಸುಮ್ಮನೆ ಬಿಟ್ಬಿಡ್ತಾನೆ ಅನ್ಕೊಂಡವಳೆ ನಿನ್ನ ಮಗಳನ್ನ? ಪೊಲೀಸರನ್ನ ಕರ್ಕೊಂಡ್ ಬರ್ದಿದ್ರೆ ನಾನು ನಿನ್ನ ಮಗನೇ ಅಲ್ಲ ನೋಡಮ್ಮ.
ಏಯ್ ಸಾಕಿನ, ಇವಳು ಅವನ ಮನೆಗೆ ಇದ್ದಿದ್ದು. ಅವನ ಕೈ ಇವಳ ಕೈ ಯಾವುದೇ ಸಂಬಂಧ ಇಲ್ಲ. ಅದೇನೋ ಡೈವರ್ಸ್ ಅಂತಲ್ಲ, ಆ ಡೈವರ್ಸ್ ಕೊಚ್ಬಿಡ. ನನ್ನ ಮನೆಗೆ ನನ್ನ ಮಗಳ ಆರಾಮಾಗಿದ್ದು ಬಿಡ್ಲಿ, ಬೇಕಾಗಿಲ್ಲ ಅವನ ಸವಾಸ.
ಡೈವರ್ಸ್ ಕೊಟ್ಬಿಟ್ಟೆ ಎಲ್ಲಿಕ್ಕಂತೀಯ ನಿನ್ನ ಮಗಳನ್ನ?
ಎಲ್ಲಿರ್ತಾಳೆ? ನಮ್ಮ ಮನೆಗೆ ಇರ್ತಾಳೆ.
ಹಾಂ, ನನ್ನ ಮಗಳಿಗೆ ಏನು ಹೆಚ್ಚು ಕಮ್ಮಿ ಮಾಡಿಬಿಡ್ಲಿ. ಹ್ಞೂ, ಆಮೇಲೆ ಇನ್ನೇನಿಲ್ಲ ಅಷ್ಟೇ, ನಿನ್ನ ನಿನ್ನ ಮಗಳನ್ನಿಬ್ಬರನ್ನೂ ಕೊಚ್ಚಾಕ್ಬಿಡ್ತೀನಿ.
ಇಲ್ಲ ಬಿಡು, ಇಲ್ಲ ಬಿಡು, ಒಂದ್ಸರಿ ಏಟ್ ತಿಂದವಳೆ ತಿರ್ಗಾ ಹಂಗೆ ಮಾಡ್ತಾಳೇನೋ ಅವಳು. ಇಲ್ಲ, ಈ ಒಂದ್ಸರಿ ಹಂಗೆ ಕ್ಷಮಿಸ್ಬಿಟ್ರಪ್ಪ, ಏನು ಮಾಡ್ತೀರಿ? ಇಲ್ಲ ಬಿಟ್ರಿ, ಹಂಗೆಲ್ಲ ಮಾಡ್ತಿಲ್ಲ ಗೀತಕ್ಕನು ಪಾಪ ಏನೋ ಕೋಪದಾಗ ಹಂಗೆ ಮಾಡ್ಬಿಟ್ಟವಳೆ. ಯಾರನ್ನೆಲ್ಲ ಯಾರು ನೋಡಿ ಅವನ ಕಡೆ ಡೈವರ್ಸ್ ಕೊಟ್ಬಿಡಪ್ಪ, ಕೊಟ್ಬಿಡು ಡೈವರ್ಸ್, ಬೇಕಾಗಿಲ್ಲ ಅವನ ಸವಾಸ. ಎಂತ ಕೆಲಸ ಆಗೋಯ್ತಳಪ್ಪ, ನನ್ನ ಮಗಳ ಜೀವನ ಹೆಂಗ ಹಾಳಾಗೋಯ್ತು.
ಪೊಲೀಸರು ಬರ್ತಾರೆ, ಏನು ಹೇಳ್ತೀಯ ನೀನು?
ಏನು ಹೇಳೋಣ, ಬರ್ಲಿ ಪೊಲೀಸರು ಮನೆ ಹತ್ರಕ್ಕ ಹೇಳ್ತೀನಿ ನಾನು.
ಅವಳ ಮನೆಗೆ ಅವಳೆ ಅಂತ ಹೇಳ್ಬೇಡ್ರಿ.
ಮಾವು ಒಳಗೆಲ್ಲ ಹುಡುಕ್ತಾರಮ್ಮ.
ಹುಡುಕ್ತಾರೆ ಅಂತ ನಂಗೆ ತಿಳಿಯೋದು. ಅವಳು ಎಲ್ಲಿಗೆ ಬೇಕೋ ನಾನು ಅಲ್ಲಿಕ್ಕಿದ್ದೀನಿ, ನೀನು ಬಾಯಿ ಮುಚ್ಕೊಂಡು ಇರಬೇಕು. ಪೊಲೀಸರು ಬಂದಾಗ ಏನು ಮಾತಾಡ್ಬೋದು ನೀನು? ತಂಗಿಗೆ ಇಷ್ಟು ಸಹಾಯ ಮಾಡಿಲ್ಲ ಅಂದ್ರೆ ಹೆಂಗೋ ಕಷ್ಟ ಕಾಲದಾಗ.
ಸರಿ ಬಿಡು, ಆಯ್ತು, ಇನ್ನೇನು ಮಾಡೋಕ್ಕಾಗ್ತದೆ, ನಡಿ ಅದಕ್ಕೆ ಒಳಗೆ ಹೋಗಿ ಒಂಚೂರು ಅರ್ಶಿನ ಪುಡಿನ ನಮ್ಮ ಎತ್ತನ ನೋಡ. ಅವಳು ಇರೋಕೇನೋ ಒಪ್ಕೊಂತ ಇದ್ದೀನಿ ನಾನು. ನನ್ನ ಮಗುಗೇನೋ ಹೆಚ್ಚು ಕಮ್ಮಿ ಆದರೆ ನಾನು ಸುಮ್ಮನೆ ಇರಲ್ಲ ಅಮ್ಮ, ಮುಂಚೆನೇ ಹೇಳ್ತಾ ಇದ್ದೀನಿ ನಾನು.
ಇಲ್ಲ ಹೋಗೋ, ಏನು ಹೆಚ್ಚು ಕಮ್ಮಿ ಮಾಡಲ್ಲ, ಹೋಗವಳು. ಹ್ಞೂ ಆಗ ಪೊಲೀಸರು ಬಂದರು.
ಆಗಮ್ಮ ಪೊಲೀಸರು ಬಂದರು.
ಅಪ್ಪ ನಿನ್ ಕಾಲ್ ಕಣ ಬೀಳ್ತೀನೋ, ಏನು ಹೇಳ್ಬೇಡ ಹೋಗಂಗ. ಬರ ಹಿಂದಕ್ಕೆ ನೀನು, ನಾನು ಮಾತಾಡ್ತೀನಿ. ಓ ಏನಮ್ಮ ಬಟ್ಟಿ ಬಂಗಾರಮ್ಮ, ಹೆಂಗಿದ್ಯಮ್ಮ? ಚೆನ್ನಾಗಿದ್ದೀಯನಮ್ಮ? ಏನು ಚೆನ್ನಾಗಿರೋಣ ಮೇಡಮ್ಮು, ಏನು ಚೆನ್ನಾಗಿರೋಣ ನೋಡಿ, ಹಿಂಗೆಲ್ಲ ಗಾಯಗಳು ಮಾಡ್ಕೊಂಡು ಇಲ್ಲಿ ಕೂತಿದ್ದೀನಿ ಮೇಡಮ್ಮು. ಏನು ಮೇಡಮ್ಮು ನಮ್ಮ ಮನೆ ಗಂಟ ಬಂದ್ಬಿಟ್ಟಿದ್ದೀರಿ? ಹಾ ಏನು ಬಂದವಳೆ ಅಂತಂದ್ರೆ ನಿನ್ನ ಮಗಳು ನಿನ್ನ ಮಗಳನ್ನ ಹಿಡ್ಕೊಂಡು ಹೋಗಕ್ ಬಂದಿರೋದು. ಓ ಹಳಿ ದೇವ್ರು, ಯಾರು ನಿನ್ ಕಳಿನೋ, ಯಾರು ನಿನ್ ಕಳಿನ ಹೇಳೋ? ನನ್ನ ಮಗು ಸಾವು ಬದುಕಿನ ಮಧ್ಯೆ ಓಡಾಡ್ತಾ ಐತೆ, ಅದಕ್ಕೆ ಹೆಚ್ಚು ಕಮ್ಮಿ ಆದ್ರೆ ನಾನಂತೂ ನಿನ್ನ ಮಗಳನ್ನ ಸುಮ್ಮನೆ ಬಿಡಲ್ಲ.
ಮಾಮ.
ಏನ್ ಕಂದ ನೋಡ್ದಾ ನಿಮ್ಮತ್ತೆ ಎಂತ ಕೆಲಸ ಮಾಡೋಳೆ? ಹಾ
ಪಾಪ ನೇತ ನೇಹ ಪಾಪ.
ಹ್ಞೂನಮ್ಮ ಪಾಪನೇ, ನಿಂತ ಕಟ್ಕುರ್ಕೆಲ್ಲ ಪಾಪ ಅನ್ಸ್ತದಾ ಹೇಳು? ಅದೇನೋ ನನ್ಗೇನು ತಿಳಿತಾ ಇಲ್ಲಪ್ಪ, ನೀವೇನು ಮಾತಾಡ್ತಾ ಇದ್ದೀರೋ ಅದೇನೋ ಸರಿಯಾಗಿ ಹೇಳಪ್ಪ. ಅದೇನತ್ತೆ ಏನು ತಿಳಿದಿದ್ದೊಳಂಗೆ ನಾಟಕ ಆಡ್ತಾ ಇದೆಯಾ? ಯಾಕ ನಿನ್ನ ಮಗಳು ಇಲ್ಲಿ ಬಂದಿಲ್ಲ?
ಇಲ್ಲ ಬಾವ. ಏನು ಬಾವ, ಏನಾಯ್ತು? ಹಾಂ ಏನಾಯ್ತು ಬಾವ?
ಲೇ ಗಂಗಾ, ಮಗುನ ನೋಡ್ಕಂತ ಹೇಳ್ಬಿಟ್ಟು ನಾವಿಬ್ರು ಅವಳ ಕುರ್ಗಿ ಮೇಯ್ಸಕ್ ಹೋಗಿದ್ರೆ, ನಾವು ತಾಡ್ಕ್ ಹೋಗಿದ್ರೆ ಮಗುನ ಪ್ರಾಣ ಹೋಗಂಗೆ ಹೊಡೆದವಳೆ. ಗೀತಾ, ಇದು ನ್ಯಾಯ ನೀನು ಹೇಳ. ನಿನ್ನೆ ನಾವು ಹಾಸ್ಪಿಟ್ಲ್ಗೆ ಎತ್ಕೊಂಡು ಹೋಗ್ಬೇಕು ಅಂತ ಇದು ಮಾಡ್ತಾ ಇದ್ರೆ ನಮ್ಮೂರಾಗ ಒಬ್ಬ ಹೆಣ್ಣು ಇವಳು ಹೊಡೆಯೋದು ಬೈಯೋದು ಎಲ್ಲ ವಿಡಿಯೋ ಮಾಡ್ಕೊಂಡವನೆ. ವಿಡಿಯೋ ನೋಡ್ತಾ ಇದ್ರೆ ನಾವು ಅಷ್ಟು ಬಿರಿ ನಾವು ಹೊಡೆದ್ ಬಂದ್ಬಿಟ್ಟವಳೆ ತಪ್ಪಿಸ್ಕೊಂಡು. ಹಾಂ
ಹೌದಾ? ಇವಾಗ ಮಗುಗೆ ಹೆಂಗದ್ ಬಾಬಾ?
ಐಸಿನಾಗ ಇಕ್ಕವ್ರೆ, ಮಗುಗೆ ಏನಾದ್ರು ಹೆಚ್ಚು ಕಮ್ಮಿ ಆಗಬೇಕು ನಾನು ಮಾತ್ರ ಸುಮ್ಮನೆ ಇರಲ್ಲ ಗಂಗಾ. ಅವಳಿಗೆ ಎಲ್ಲವಳ ಅಲ್ಲೇ ಹುಡ್ಕೊಂಡು ಹೊಡಿತೀನಿ ಅವಳೆ. ಅವಳನ್ನಂತೂ ಸುಮ್ಮನೆ ಬಿಡಲ್ಲ ನಾನು. ಎಲ್ಲಮ್ಮ ಬಂಗಾರಮ್ಮ? ಹಾಂ ಎಲ್ಲಿ ನಿಮ್ಮ ಮಗಳು? ಕರೀರಿ ಒಳಗಡೆ ಇದ್ರೆ.
ಇಲ್ಲ ಮೇಡಮ್, ಏನೋ ಗೊತ್ತಿಲ್ಲ. ಇವಾಗ ನಮ್ಮ ಭಾವನೆ ಹೇಳ್ತಾ ಇರೋದು ನಮಗೆ ತಿಳಿತಾ ಇರೋದು, ಏನೋ ತಿಳಿದ್ವಾ?
ಗಂಗಾ ಸುಳ್ಳು ಮಾತು ಹೇಳ್ಬೇಡ, ಅವಳು ಎಲ್ಲಕ್ಕೂ ಹೋಗಲ್ಲ, ಎಲ್ಲಕ್ಕೂ ಹೋಗಲ್ಲ ಅವಳು, ಇಲ್ಲಿಗೆ ಬರೋದವಳು. ಸುಳ್ಳು ಮಾತು ಹೇಳ್ಬೇಡ. ನೋಡು, ಮಗುಗೆ ಏನು ಹೆಚ್ಚು ಕಮ್ಮಿ ಆದ್ರೆ ನೀನು ಒಂದು ಮಗು ನಿಕ್ಕೊಂಡಿದ್ಯಾ, ಅರ್ಥ ಮಾಡ್ಕೋ.
ಬಾಬಾ ಎಲ್ಲೋಗೋಳೋ ಏನೋ ತಿಳಿದ್ವಾ. ನಾನು ಹೇಳೋದು ಒಂದಿಷ್ಟೇ, ಯಾಕೋ ನಿಮ್ಗೆ ಮದುವೆ ಆದಾಗಿಂದ ಆಗ ಬರ್ತಾನೆ ಇಲ್ಲ. ಅವಳ್ಗನಿಕ ಡೈವರ್ಸ್ ಕೊಡಿಸ್ಬಿಡ್ಬೇಕು ಅಂತ ನಾನು ಅನ್ಕೊಂಡಿದ್ದೀನಿ.
ಹೀ ಅದೆಲ್ಲ ಮಾಮೇಲೆ ಇರ್ರಿ ಅಂತೆ. ಫಸ್ಟ್ ಇವಾಗ ಹೇಳ್ರಿ ನೀವು, ಎಲ್ಲಿ ಅವರು ಅರೆಸ್ಟ್ ಮಾಡ್ಬೇಕು ಅವ್ರನ್ನ?
ಮೇಡಮ್ ನೀವೇನು ಬೇಜಾರು ಮಾಡ್ಕೊಂಬಿಡಿ, ನಾವೊಂದು ಹೇಳಿದ್ರೆ ಇವರೊಂದು ಹೇಳ್ತಾರೆ ಅಂತ. ಇವರಿಬ್ಬರಿಗೂ ಡೈವರ್ಸ್ ಕೊಡಿಸ್ಬಿಡ್ಬೇಕು ಅಂತ ಮೇಡಮ್. ಯಾಕೆ ಒಂದಾವಣಿಕೆನೇ ಆತ ಇಲ್ಲ.
ನೋಡೋ ಗಂಗಾ, ಡೈವರ್ಸ್ ಕೊಡಿಸ್ಬೇಕು ಅಂತ ನೀನು ಹೇಳಕ್ ಮುಂಚೆನೇ ನಾನೇ ಹೇಳ್ಬೇಕಂತಿದ್ನಿ. ಈ ಇದೆಲ್ಲ ಮುಗಿದ್ಮೇಲೆ ಫಸ್ಟ್ ಇವಳಿಗೆ ಡೈವರ್ಸ್ ಕೊಡಬೇಕು ಅಂತ, ಆಯ್ತಾ? ಇವಾಗ ನಿಮ್ಮ ಬಾಯಿಗೆ ಬಂದಿದೆ ಡೈವರ್ಸ್ ಕೊಡಬೇಕು ಅಂತ, ನಾನೇ ಫಸ್ಟ್ ನೋಟಿಸ್ ಕಳಿಸ್ತೀನಿ.
ರೀ, ನಾನೇ ಚೆಕ್ ಮಾಡ್ಕೊಂಡ್ ಬರ್ತೀನಿ ರೀ. ಇಷ್ಟು ಮೋಸ ಮಾಡ್ತಾರೆ ಜನ, ಯಾರನ್ನ ನಂಬೋದು ಯಾರನ್ನ ಬಿಡೋದು? ಅನ್ಯಾಯವಾಗಿ ಮಗು ನಿಕ್ಕೊಂಬಿಟ್ಲಲ್ಲ, ಐಸು ಒಳಗೆ ಇಕ್ಕಿದ್ದೀರಲ್ಲ, ಮಗುಗೆ ಏನಾರು ಹೆಚ್ಚು ಕಮ್ಮಿ ಆದ್ರೆ ನೋಡೋದು ಚೆನ್ನಾಗಿರಲ್ಲ ಅತ್ತೆ. ಅಯ್ಯೋ ನನ್ನ ಅತ್ತೆ ಅಂತ ಕೂಗ್ಬೇಡಪ್ಪ, ನಮ್ಮ ಕೈ ನಿಮ್ಮ ಕರುಣ ಮುಗಿತು. ನನ್ನ ಮಗಳು ನಿನ್ನ ಮೇಲೆ ನಿಮ್ಮ ಮನೆಗೆ ಬರಲ್ಲ, ಮನೆ ಕಳ್ಸೋಳಲ್ಲ, ಆ ಕಾಸುಗಳೆಲ್ಲ ಕೊಟ್ಬಿಡಪ್ಪ. ಹ್ಞೂ ಸಾಕು ನಿನ್ನ ಸಹವಾಸ. ಅಯ್ಯಮ್ಮನ್ಕ ನಿನ್ನಿಂದ ನೆಮ್ಮದಿಯಾಗಿದ್ದಿದ್ದೇನಿಲ್ಲ ಅವಳು. ಯಾವ ಕಾಸತ್ತೆ, ಯಾವ ಕಾಸು? ಹಾಂ, ಇವಾಗ ಆಸ್ಪತ್ರೆಗೆ ನಾನು ಒಂದಷ್ಟು ಕಟ್ಟಬೇಕು. ಕೊಡ್ತಾಳ ನಿನ್ನ ಮಗಳು? ಕೊಡ್ತಾಳ? ಎಲ್ಲ ಕೊಳ್ಳೆ ಬಿಡು. ಹ್ಞೂ ಯಾವ ಮನೆ ನೀನು ಇಕ್ಕೋ. ಎಲ್ಲೂ ಇಲ್ವಲ್ಲ? ಹ್ಞೂ ರೀ ಮಾಧವ್, ಎಲ್ಲೂ ಇಲ್ಲ ರೀ. ಮೇಡಮ್, ನಮ್ಮ ಅತ್ತೆ ಏನು ಕಡಿಮೆ ಆದವಳಲ್ಲ, ಎಲ್ಲೋ ಮುಚ್ಚಿಟ್ಟಿರ್ತಾಳೆ. ಮತ್ತೆ ನಮ್ಮ ಪೀಸಿನ ಕಳಿಸ್ತೀನಿ ಬನ್ನಿ. ಮೇಡಮ್ಮ, ಪೀಸಿನೂ ಕಳ್ಸೋದು ಬೇಡ, ಏನೂ ಕಳ್ಸೋದು ಬೇಡ, ಆಗಿದ್ದಾಗೋಯ್ತು. ನನ್ನ ಮಗಳಿಗೂ ಈ ಅಪ್ಪನ ಕೈ ಡೈವರ್ಸ್ ಕೊಡಿಸ್ಬಿಡು ಮೇಡಮ್ಮ. ಹ್ಞೂ ಕೊಡಿಸ್ಬಿಡು ಸಾಕು ಈ ಅಪ್ಪನ ಸವಾಸ ನಮ್ಕ. ಅವ್ರ ಪಾಡ ಅವ್ರದ್ದು, ನಮ್ಮ ಪಾಡು ನಮ್ಮದು. ನಾನೇ ಕಳಿಸ್ತೀನಿ ನೋಟಿಸು, ಹಂಗೆ ಮಾಡೋಗಪ್ಪ, ಕಳ್ಸೋಗು. ಮೇಡಮ್ ಏನ್ರಿ ಮೇಡಮ್? ಮೇಡಮ್ ಬನ್ನಿ ಹೋಗೋಣ, ಇವ್ರ ಸವಾಸ ನಮ್ಗೆ ಬೇಕಾಗಿಲ್ಲ ಮೇಡಮ್. ಏನೋ ಡೈವರ್ಸ್ ಅಂತ ಅವ್ರ ಬಾಯಿಂದಾನೆ ಬಂತು, ನಾನು ಡೈವರ್ಸ್ ಕೊಟ್ಬಿಡ್ತೀನಿ. ನನ್ನ ಮಗು ನನ್ನ ಮನೆಗೆ ಇನ್ನೂ ಅನ್ನದ ಋಣ ಇದ್ದರೆ ಬರ್ತೈತೆ, ಇಲ್ಲಾಂದರೆ ಓತೈತೆ, ಏನು ಮಾಡೋಕ್ಕಾಗಲ್ಲ ಮೇಡಮ್. ಅಲ್ಬೇಡಿ ಸುಮ್ಮನೆ ರೀ, ದೇವ್ರು ಇದನ್ನು ನೋಡ್ಕೊತಾನೆ. ನಡೀರಿ ಮೇಡಮ್ ಹೋಗೋಣ, ಭಗವಂತನ ಇಚ್ಛೆ, ನಡೀರಿ. ನೋಡಿ ಮೇಡಮ್ ಎಂತೆಂಥ ಜನ ಅವರೇ. ಏನೂ ಆಗಲ್ಲ ನಡೀರಿ ಮಾಧವ್ರೆ, ಅಲ್ಬೇಡ್ರಿ ನಡೀರಿ.
ನೋಡ್ತೇನಮ್ಮ, ನೋಡ್ದಾ? ಹಾಂ, ಅವ್ರು ಎಷ್ಟು ನೋವು ತಿಂತವ್ರೆ. ಇದೆಲ್ಲ ಬೇಕಾಗಿತ್ತೇನಮ್ಮ ಇವಳ್ಗ?
ಮುಂದುವರಿಯುವುದು.